ಶಿರಂಗವಾಡಿ ಗ್ರಾಮದ ಶ್ರೀ ಮಹಾದೇವ ದೇವಸ್ಥಾನದ ಮಹಾಶಿವರಾತ್ರಿ ಜಾತ್ರಾ ಮಹೋತ್ಸವದ ಬೆಳ್ಳಿ ಹಬ್ಬ. ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ 25 ವರ್ಷಗಳಿಂದ ಶಿರಗಾಂವಾಡಿ ಗ್ರಾಮದ ಶ್ರೀ ಮಹಾದೇವ ದೇವಸ್ಥಾನದ ಜಾತ್ರೆಯು ಅತಿ ವಿಜೃಂಭಣೆಯಿಂದ ಜರುಗುತ್ತಿದ್ದು, ಜಾತ್ರೆ ಆರಂಭವಾಗಿ 25ನೇ ವರ್ಷದ ನಿಮಿತ್ತ ದೇವಸ್ಥಾನದಲ್ಲಿ ಬೆಳ್ಳಿ ಹಬ್ಬದ ಸಂಭ್ರಮವು ಸುದೀರ್ಘ ಸೇವೆ, ಭಕ್ತಿ ಮತ್ತು ಸಾಂಸ್ಕೃತಿಕ ಪರಂಪರೆ, ಧಾರ್ಮಿಕ ಆಧ್ಯಾತ್ಮಿಕ ಕಾರ್ಯಕ್ರಮಗಳು ಕಮಿಟಿ ವತಿಯಿಂದ ಆಯೋಜನೆ ಮಾಡಲಾಗಿದೆ. ಮಹಾಶಿವರಾತ್ರಿ ನಿಮಿತ್ತ 11 ದಿನದವರೆಗೆ ನಿರಂತರ ಶ್ರೀ ಶಿವ ಶರಣಾನಂದ ಮಹಾಸ್ವಾಮೀಜಿಗಳು, ಶ್ರೀ ಮಲ್ಲಿಕಾರ್ಜುನ ಮಠ ಚಿಕಾಲಗುಂಡಿ ಮತ್ತು ಶ್ರೀ ವೀರೇಶ ಪಾಟೀಲ ಶರಣರು ನೇಜ ಇವರ ಆಧ್ಯಾತ್ಮಿಕ ಪ್ರವಚನ ನಡೆಯುತ್ತದೆ. ದಿನಾಂಕ 13ರಿಂದ 15ರವರೆಗೆ ನಡೆಯಲಿರುವ ವಿಶೇಷ ಕಾರ್ಯಕ್ರಮಗಳಿಗೆ ಪೂಜ್ಯರಾದ ಬಸವಲಿಂಗ ಮಹಾಸ್ವಾಮಿಗಳು, ಡಾಕ್ಟರ್ ಶ್ರದ್ಧಾನಂದ ಮಹಾಸ್ವಾಮಿಗಳು, ಗುರುಸಿದ್ದೇಶ್ವರ ಶಿವಾಚಾರ್ಯ ಸ್ವಾಮೀಜಿ, ಮಾತೋಶ್ರೀ ಕಾಂತಾದೇವಿ ಮಾತಾಜಿ, ಮಲ್ಲಯ್ಯ ಮಹಾಸ್ವಾಮಿಗಳು, ಮಹೇಶಾನಂದ ಮಹಾಸ್ವಾಮಿಗಳು, ಪ್ರಾಣಲಿಂಗ ಮಹಾಸ್ವಾಮಿಗಳು, ಪಾರ್ವತಿಬಾಯಿ ಮಾತಾಜಿಯವರು ಆಗಮಿಸಲಿದ್ದಾರೆ. ಶುಕ್ರವಾರ ದಿನಾಂಕ 13ರಂದು ಗ್ರಾಮದ 75 ವರ್ಷ ಮೇಲ್ಪಟ್ಟ ಹಿರಿಯರಿಗೆ ಸತ್ಕಾರ. ದಿನಾಂಕ 14ರಂದು ರೈತ ಸಮಾವೇಶ, ಗ್ರಾಮದಲ್ಲಿ ದೇಸಿ ಆಕಳು ಮತ್ತು ಎತ್ತು ಸಾಕಿದ ರೈತರಿಗೆ ಸನ್ಮಾನ. ದಿನಾಂಕ 15ರಂದು ಬೆಳಗ್ಗೆ 6 ಗಂಟೆಗೆ ಶ್ರೀ ಮಹಾದೇವ ದೇವರ ಮಹಾರುದ್ರಾಭಿಷೇಕ, 11 ಗಂಟೆಗೆ ಮಕ್ಕಳಿಗೆ ವಚನ ಕಂಠಪಾಠ ಸ್ಪರ್ಧೆ. ಅದೇ ದಿನ ಸಂಜೆ 4 ಗಂಟೆಗೆ ಗ್ರಾಮದಲ್ಲಿ ಪಲ್ಲಕ್ಕಿ ಉತ್ಸವ ನಡೆಯುವುದು ಮತ್ತು ಶ್ರೀಗಳ ಪಾದಯಾತ್ರೆ, ಆರತಿ ಹಾಗೂ ಕುಂಭಮೇಳದೊಂದಿಗೆ ಭವ್ಯ ಮೆರವಣಿಗೆ. ಸಂಜೆ 7 ಗಂಟೆಗೆ ದೀಪೋತ್ಸವ, ಮಹಾಜಪ ಯೋಗ ಪ್ರವಚನ, ಮಹಾಮಂಗಲ ಕಾರ್ಯಕ್ರಮ ನಡೆಯುವುದು. ಸೋಮವಾರ ದಿನಾಂಕ 16ರಂದು ಬೆಳಗ್ಗೆ 6 ಗಂಟೆಗೆ ಮಹಾದೇವ ದೇವರ ಅಭಿಷೇಕ, ರಾತ್ರಿ 8 ಗಂಟೆಗೆ ಗ್ರಾಮದ ಹೆಣ್ಣು ಮಕ್ಕಳ ಉಡಿ ತುಂಬುವ ಕಾರ್ಯಕ್ರಮ ಹಾಗೂ ಮಹಿಳಾ ಸಮಾವೇಶವನ್ನು ಆಯೋಜನೆ ಮಾಡಲಾಗಿದೆ. ಜಾತ್ರೆ ನಿಮಿತ್ತ ವಿವಿಧ ಸ್ಪರ್ಧೆಗಳು ಹಾಗೂ ಮನೋರಂಜನೆ ಆಟಗಳು, ವಿವಿಧ ಷರತ್ತುಗಳನ್ನು ಆಯೋಜಿಸಲಾಗಿದ್ದು, ವಿಜೇತರಿಗೆ ಬಹುಮಾನ ನೀಡಲಾಗುವುದು ಎಂದು ಜಾತ್ರಾ ಉತ್ಸವ ಕಮಿಟಿ ತಿಳಿಸಿದೆ. ನಂತರ ಕಮಿಟಿಯ ಸದಸ್ಯರಾದ ಸಾಗರ್ ಹರಗಾಪುರೆ, ಜಗದೀಶ್ ತಿಗಡ, ಗ್ರಾಮದ ಹಿರಿಯರಾದ ಮಾರುತಿ ವಿಷ್ಣು ಸನ್ನದಿ ಅವರು ಮಾತನಾಡಿ ಜಾತ್ರೆ ನಿಮಿತ್ತ ಆಯೋಜಿಸಲಾದ ಕಾರ್ಯಕ್ರಮಗಳ ಬಗ್ಗೆ ತಿಳಿಸಿದ್ದಾರೆ. ಈ ಸಂದರ್ಭದಲ್ಲಿ ಮಹೇಶ್ ಪರಾಳೆ, ನಿಶಿಕಾಂತ್ ಫರಾಳೆ, ಸತೀಶ್ ಫರಾಳೆ, ಕುಮಾರ್ ಗಿಂಡೆ, ಮಹದೇವ ಬಾವನವರ್, ರಾಜು ಮಲಕಾಪುರೆ, ಚಿದಾನಂದ ಹರಗಾಪುರೆ, ರಾಜೇಂದ್ರ ಹರಗಾಪುರೆ, ಬಸವರಾಜ್ ಬಾಬನ್ನವರ್, ಮಲ್ಲಿಕಾರ್ಜುನ್ ಪಾಟೀಲ್, ಅಮುಲ್ ಉಂಚಗಾವೆ, ಕುಮಾರ್ ಅಂಕಲೆ, ಸಂತೋಷ್ ತಿಗಡ, ದಯಾನಂದ್ ಫರಾಳೆ, ಮಾಂತೇಶ್ ಹರಗಾಪುರೆ, ಸಚಿನ್ ನವಣೆ, ಕಮಿಟಿಯ ಸದಸ್ಯರು, ಶಿರಂಗವಾಡಿ ಗ್ರಾಮಸ್ಥರು, ಭಕ್ತಾದಿಗಳು ಸೇರಿದಂತೆ ಇನ್ನಿತರರು ಉಪಸ್ಥಿತರಿದ್ದರು. Bureau report Arun Kumar, NKS TV4, Chikkodi.
ಹಾಂ, ಹೇಳ್ರಿ.
ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ನಾವು ಶ್ರೀಗಾಂವಾಡಿಯಲ್ಲಿ ಶ್ರೀ ಮಹಾ ಶಿವರಾತ್ರಿ ನಿಮಿತ್ತವಾಗಿ ಮಹಾದೇವ ದೇವರ ಜಾತ್ರೆಯನ್ನು ಈ ವರ್ಷ ಅತ್ಯಂತ ವೈಭವದಿಂದ ಆಚರಿಸ್ತಾ ಇದ್ದೇವೆ. ನಾವು ಈ ಒಂದು ಜಾತ್ರಾ ಕಾರ್ಯಕ್ರಮವನ್ನು ನಿರಂತರವಾಗಿ 25 ವರ್ಷಗಳಿಂದ ಆಚರಿಸ್ತಾ ಬಂದಿದ್ದೇವೆ. ಈ ವರ್ಷ ವಿಶೇಷ ಅಂತಂದ್ರೆ 25ನೇ ವರ್ಷ ಬೆಳ್ಳಿ ಹಬ್ಬದ ನಿಮಿತ್ತವಾಗಿ ಈ ವರ್ಷದ ಜಾತ್ರಾ ಕಾರ್ಯಕ್ರಮವನ್ನು ಅತ್ಯಂತ ವೈಭವದಿಂದ ಆಚರಿಸ್ತಾ ಇದ್ದೇವೆ. ಈ ನಿಮಿತ್ತವಾಗಿ ಹಲವಾರು ವಿಶೇಷ ಕಾರ್ಯಕ್ರಮವನ್ನು ಕೂಡ ಆಯೋಜಿಸಿದ್ದೇವೆ. ನಮ್ಮ ಗ್ರಾಮದ ಹಿರಿಯರು ಒಂದು ಪರಂಪರೆಯನ್ನು ಹಾಕಿಕೊಟ್ಟಂತೆ ನಾವು ಪ್ರತಿ ವರ್ಷ ಇಲ್ಲಿ ನಿರಂತರ 10 ದಿನಗಳವರೆಗೆ ಸತ್ಸಂಗ ಕಾರ್ಯಕ್ರಮ ನಡೆಸ್ತೇವೆ. ಈ ಸತ್ಸಂಗ ಕಾರ್ಯಕ್ರಮದಲ್ಲಿ ನಾವು ಪ್ರತಿ ವರ್ಷ ಬೇರೆ ಬೇರೆ ಸಂತ ಮಹಾತ್ಮರನ್ನು ತಂದು ಈ ನಮ್ಮ ವೇದಿಕೆಯ ಮೂಲಕ ಸುತ್ತಮುತ್ತಲಿನ ಹಲವಾರು ಗ್ರಾಮಗಳಿಗೆ ಸತ್ಸಂಗದ ನಾವೊಂದು ಫಲವನ್ನು ನೀಡಲಿಕ್ಕೆ ಪ್ರಯತ್ನ ಮಾಡ್ತಾ ಇದ್ದೇವೆ. ಈ ಒಂದು ಪ್ರಯತ್ನ ನಿರಂತರವಾಗಿ 25 ವರ್ಷ ನಡೀತಾ ಬಂದಿದೆ. ಅದು ಇದೇ ರೀತಿಯಾಗಿ ನಡೀತಾ ಹೋಗಲಿ ಅಂತ ತಿಳ್ಕೊಂಡು ನಾನು ಮಾಧ್ಯಮದಲ್ಲಿ ಕೇಳ್ಕೊಳ್ತಾ, ಈ ವರ್ಷ ನಾವು ವಿಶೇಷವಾಗಿರ್ತಕ್ಕಂಥ ಕೆಲವೊಂದಿಷ್ಟು ಕಾರ್ಯಕ್ರಮಗಳನ್ನು ಆಯೋಜಿಸಿದ್ದೇವೆ. ಅದರಲ್ಲಿ ಮುಖ್ಯವಾಗಿ
ಅದು ಅವರ
ರೀತಿಯಾಗಿ ನಾವು ಈ ವರ್ಷದಲ್ಲಿ ಆಧ್ಯಾತ್ಮಿಕ ಪ್ರವಚನ ನಿಮಿತ್ತವಾಗಿ ಪರಮ ಪೂಜ್ಯ ಶ್ರೀ ಶಿವಶರಣಾನಂದ ಮಹಾಸ್ವಾಮಿಗಳು, ಮಲ್ಲಿಕಾರ್ಜುನ ಮಠ, ಚಿಕ್ಕಾಲಗುಂಡಿ, ತಾಲೂಕಾ ಬೀಳಗಿ, ಬಾಗಲಕೋಟೆ ಜಿಲ್ಲೆಯಿಂದ ಪೂಜ್ಯರಿಂದ ಈ ವರ್ಷ ನಾವು ಪ್ರವಚನ ಕಾರ್ಯಕ್ರಮ ಇಟ್ಕೊಂಡಿದ್ದೇವೆ. ಅದೇ ರೀತಿಯಾಗಿ ಪೂಜ್ಯ ಶ್ರೀ ವೀರೇಶ್ ಪಾಟೀಲ್ ಸರ್ ನೇಜ್ ಗುರುಗಳಿಂದ ಕೂಡ ನಾವು ಇಲ್ಲಿ ಈ ವರ್ಷ ಪ್ರತಿ ವರ್ಷದಂತೆ ಈ ವರ್ಷವೂ ಆಶೀರ್ವಚನ ಕಾರ್ಯಕ್ರಮ ಇಟ್ಕೊಂಡಿದ್ದೇವೆ. ಅದಲ್ಲದೆ ನಿರಂತರವಾಗಿ 10 ದಿನ ಕಾಲ ಅನೇಕ ಸಂತ ಮಹಾತ್ಮರು ಈ ವೇದಿಕೆಗೆ ಆಗಮಿಸಲಿದ್ದಾರೆ. ವಿಶೇಷವಾಗಿ ಈ ವರ್ಷ ನಾವು ದಿನಾಂಕ 13, 14, 15ರಂದು ಹಿರಿಯರ ಗೌರವ ಅರ್ಪಣೆವಾಗಿ ಗ್ರಾಮದಲ್ಲಿ ಸುಮಾರು 75 ವರ್ಷ ತುಂಬಿರ್ತಕ್ಕಂತಹ ಎಲ್ಲ ಹಿರಿಯರಿಗೆ ಸತ್ಕಾರ ಮಾಡ್ತಕ್ಕಂಥ ಕಾರ್ಯಕ್ರಮ ಇಟ್ಕೊಂಡಿದ್ದೇವೆ. ಅದೇ ರೀತಿಯಾಗಿ ದಿನಾಂಕ 14ರಂದು ರೈತ ಸಮಾವೇಶ. ಇದರಲ್ಲಿ ಇವತ್ತಿಗೆ ಗೋವುಗಳ ಸಂಖ್ಯೆ ಕಮ್ಮಿ ಆಗ್ತಾ ಇರುವುದರಿಂದ ದೇಶಿ ಆಕಳುಗಳನ್ನು ಸಾಕಿರ್ತಕ್ಕಂತಹ ಮತ್ತು ಎತ್ತುಗಳ ಸಂಖ್ಯೆ ನೀವು ನೋಡಿರ್ಬೋದು. ಕೆಲವೊಂದಿಷ್ಟು ಗ್ರಾಮದಲ್ಲಿ ಎತ್ತುಗಳು ಕಾಣಿಸೋದು, ಮಕ್ಕಳಿಗೆ ಎತ್ತುಗಳು ತೋರಿಸೋದು ಕೂಡ ಏನಂತಂದ್ರೆ ಮೊಬೈಲಲ್ಲಿ ತೋರಿಸ್ತಕ್ಕಂಥ ಸನ್ನಿವೇಶ ಬಂದಿದೆ. ಆ ನಿಟ್ಟಿನಲ್ಲಿ ಗ್ರಾಮದಲ್ಲಿ ಎತ್ತು ಸಾಕಿರ್ತಕ್ಕಂಥ ರೈತರಿಗೆ ಮತ್ತು ಹಸುಗಳನ್ನು ಸಾಕಿರ್ತಕ್ಕಂಥ ರೈತರಿಗೆ ಸನ್ಮಾನ ಮಾಡ್ತಕ್ಕಂಥ ಒಂದು ಸಮಾವೇಶ ಇಟ್ಕೊಂಡಿದ್ದೇವೆ. ಅದೇ ರೀತಿಯಾಗಿ ಇಲ್ಲಿ ಹೆಣ್ಣು ಮಕ್ಕಳಿಗೆ ಉಡಿ ತುಂಬತಕ್ಕಂಥ ಒಂದು ವಿಶೇಷ ಕಾರ್ಯಕ್ರಮ ಕೂಡ ನಾವಿಲ್ಲಿ ಇಟ್ಟಿದ್ದೇವೆ. ಅದೇ ರೀತಿಯಾಗಿ ಈ ಒಂದು ಕಾರ್ಯಕ್ರಮದಲ್ಲಿ ನಾವು ಪ್ರತಿ ವರ್ಷ ಎತ್ತು ಕುದುರೆ ಗಾಡಿ ಷರತ್ತುಗಳನ್ನ ಇಟ್ಕೊಂಡಿದ್ದೇವೆ. ಅದರ ಒಂದು ವಿವರವನ್ನ ಈ ಜಗದೀಶ್ ತಿಗಡವರು ನೀಡ್ತಾರೆ.
ಓಕೆ, ನಿಮ್ಮ ಹೆಸರು ಹೇಳ್ರಲ್ಲ.
ನಾವು ಸಾಗರ ಹರಗಾಪುರ ಅಂತ ತಿಳ್ಕೊಂಡು ಇಲ್ಲಿರ್ತಕ್ಕಂತಹ ಕಾರ್ಯಕರ್ತರು.
ಹಾಂ.
25 ವರ್ಷ.
ಹಾಂ ಹಾಂ ಹಂಗೆ.
ಶ್ರೀ ಮಹಾದೇವ ದೇವರಿಗೆ ನಮಸ್ಕಾರ ಮಾಡಿ, ಇದು ಶಿರಗಾಂವವಾಡಿ ಗ್ರಾಮಸ್ಥರ ಒಂದು ಮಹಾದೇವ ದೇವಸ್ಥಾನ ಆಗ್ಬೇಕಂತ ಭಾಳ ವರ್ಷದಿಂದ ಕನಸಿತ್ತು ರೀ ಗ್ರಾಮಸ್ಥರದ. 1978ರಾಗ ಮಲ್ಲಿಕಾರ್ಜುನ ಸ್ವಾಮಿಗಳು ಸುಮಾರು 3 ತಿಂಗಳು ಇಲ್ಲಿ ಪ್ರವಚನ ಇತ್ತು ರೀ. ಅದು ಎಲ್ಲ ಮುಖಂಡ್ರು, ಶಿರಗಾಂವವಾಡಿ ಎಲ್ಲ ಮುಖಂಡರು ಗುಡಿ ಆಗ್ಬೇಕಂತ ಅವ್ರ ಕನಸು ಇತ್ತು ರೀ. ಅದು ಭಾಳ ವರ್ಷ ತನಕ ಅದು ಆಗುಲಾಗಿತ್ತು ರೀ. 1997 98ರಾಗ ಗುಡಿ ಕಟ್ತೇವತ್ತೆ ಒಂದು ತಾಡಿ ಸಿದ್ದೇಶ್ವರ ಸ್ವಾಮಿಗಳಿಗೆಲ್ಲ ಮನವರಿಕೆ ಅವ್ರಿಗೆ ವಿನಂತಿ ಮಾಡಿ ಹೇಳ್ರಿ, ಎಲ್ಲ ಮುಖಂಡರು ಪ್ರಯತ್ನ ಮಾಡಿರಿ. ಮುಂದೆ 2000 ಇಸ್ವಿದಾಗ ರೀ ಇದು ಗುಡಿ ಕಟ್ಟಾಕ ಎಲ್ಲ ಗ್ರಾಮಸ್ಥರ, ಲಿಂಗಾಯತ ಸಮಾಜದವರೆಲ್ಲ ಮತ್ತು ಗ್ರಾಮಸ್ಥರೆಲ್ಲ ಕೂಡಿ ಸಹಕಾರ ಮಾಡಿರಿ. ಆಕಾರ ಮ್ಯಾಗ ಪಟ್ಟಿ ಕುಣಿಸಿರಿ ಎಲ್ಲ ಲಿಂಗಾಯತ ಸಮಾಜದವ್ರಿಗೆ ಮತ್ತು ಎಲ್ಲ ಶಿರಗಾಂವವಾಡಿ ಎಲ್ಲ ಮುಖಂಡರು ಸಹಕಾರ ಮಾಡಿರಿ. ಮುಂದೆ 2000 ಇಸ್ವಿದಾಗ ಇದು ಗುಡಿ ಕಟ್ಟಡ ಎಲ್ಲ ಪ್ರಾರಂಭ ಆಯ್ತು ರೀ.
ಕಂಪ್ಲೀಟ್ ಆಗಿ
ಅಲ್ಲಿಂದ ಸಾಕಷ್ಟು ಅನೇಕ ಹಂತ ಹಂತವಾಗಿ ಪ್ರಗತಿ ಆಕೋತ ಬತ್ರಿ.
ಅಭಿವೃದ್ಧಿ ಹಂತ ಹಂತವಾಗಿ ಅಭಿವೃದ್ಧಿ. ಹ್ಮ್.
ಅಲ್ಲಿಂದ ಚಂದ ಮಾಡ್ಕೋತ ಬಂದಾರ್ರಿ.
ನಿಮ್ಮ ಹೆಸರು ಹೇಳ್ರಿ.
ಮಾರುತಿ ವಿಷ್ಣು ಸೆಂಟರ್.
ಓಕೆ.
ಈ ಮಹಾಶಿವರಾತ್ರಿ ಜಾತ್ರೆ ನಿಮಿತ್ತವಾಗಿ ದಿನಾಂಕ 16/2/2025ರ ಮುಂಜಾನೆ 8 ಗಂಟೆಗೆ ಈ ನಮ್ಮ ಎಲ್ಲರ ದೇವಸ್ಥಾನ ಕಮಿಟಿ ಹಾಗೂ ಶಿರಗಾಂವವಾಡಿ ಯುವಕರು ಸೇರಿ ಒಂದು ಕುದುರೆ ಗಾಡಿ ಷರತ್ತನ್ನು ಆಯೋಜನೆ ಮಾಡಲಾಗಿದೆ. ಅದು ಕುದುರೆ ಗಾಡಿ ಷರತ್ತು ಜನರಲ್ ಪ್ರಥಮ ಬಹುಮಾನ 7,000, ಎರಡನೇ ಬಹುಮಾನ 5,000, ಮೂರನೇ ಬಹುಮಾನ 3,000. ಮತ್ತೊಂದು ಅದರಲ್ಲಿ ಕುದುರೆ ಗಾಡಿ ಹಲ್ಲು ಹಚ್ಚದ ಕುದುರೆ ಗಾಡಿ ಷರತ್ತು ಮೊದಲನೇ ಬಹುಮಾನ 5,000 ರೂಪಾಯಿ, ಎರಡನೇ ಬಹುಮಾನ 3,000 ರೂಪಾಯಿ, ಮೂರನೇ ಬಹುಮಾನ 2,000 ರೂಪಾಯಿ. ಅದರಂತೆ ಮತ್ತೊಂದು ಕುಂತು ಕುದುರೆ ಅಂತ ಷರತ್ತಿ ಆಯೋಜಿಸಲಾಗಿದೆ. ಅದರಲ್ಲಿ ಮೊದಲನೇ ಬಹುಮಾನ 2,000 ರೂಪಾಯಿ, ಎರಡನೇ ಬಹುಮಾನ 1,500 ರೂಪಾಯಿ, ಮೂರನೇ ಬಹುಮಾನ 701 ರೂಪಾಯಿ. ಮತ್ತೊಂದು ಸೈಕಲ್ ಷರತ್ತು ಮೊದಲನೇ ಬಹುಮಾನ 3,001 ರೂಪಾಯಿ, ಎರಡನೇ ಬಹುಮಾನ 2,001 ರೂಪಾಯಿ, ಮೂರನೇ ಬಹುಮಾನ 1,001 ರೂಪಾಯಿ. ಮತ್ತೊಂದು ವಿಶೇಷವಾಗಿ ಓಟದ ಷರತ್ತು, ಇದಕ್ಕೆ ಮೊದಲನೇದಾಗಿ 1,501 ರೂಪಾಯಿ, ಎರಡನೇದಾಗಿ 1,001 ರೂಪಾಯಿ, ಮೂರನೇದಾಗಿ 701 ರೂಪಾಯಿ. ಮತ್ತೊಂದು ಈ ಮಧ್ಯಾಹ್ನ 12 ಗಂಟೆಗೆ ನಾಯಿ ಷರತ್ತನ್ನು ಆಯೋಜಿಸಲಾಗಿದೆ. ಈ ನಾಯಿ ಷರತ್ತಿಗೆ ಪ್ರಥಮ ಬಹುಮಾನ 5,001, ಎರಡನೇ ಬಹುಮಾನ 3,001, ಮೂರನೇ ಬಹುಮಾನ 2,001. ಹೀಗೆ ಈ ಪ್ರತಿಯೊಂದು ಬಹುಮಾನಕ್ಕೆ ಒಂದೊಂದು ಢಾಲನ್ನು ಕೂಡ ನಾವು ಇಟ್ಟಿದ್ದೇವೆ. ಈ ಎಲ್ಲ ಬಹುಮಾನವನ್ನು ನಮ್ಮ ಶಿರಗಾಂವಾಡಿಯ ಎಲ್ಲ ಯುವಕರು, ಗ್ರಾಮಸ್ಥರು ಸೇರಿ ಈ ಒಂದು ಬಹುಮಾನವನ್ನು ಕೊಟ್ಟು ಆಯೋಜಿಸಲಾಗಿದೆ ಎಂದು ಹೇಳಿ ಇಲ್ಲಿಗೆ
ಹ್ಞೂ.
Okay okay.
ಗುರು ಬಸವ ಲಿಂಗಾಯ ನಮಃ. ಶಿರಗಾಂವವಾಡಿ ಗ್ರಾಮದ ಶ್ರೀ ಮಹಾದೇವ ದೇವಸ್ಥಾನದ ಶಿವರಾತ್ರಿ ಜಾತ್ರೆಯ ನಿಮಿತ್ತ ನಮ್ಮ ಶಿರಗಾಂವವಾಡಿ ಗ್ರಾಮದಲ್ಲಿ ಹಲವಾರು ಕಾರ್ಯಕ್ರಮಗಳನ್ನು ಆಯೋಜಿಸಲಾಗಿದ್ದು, ಮೊದಲಿಗೆ ಹೇಳುವುದೇನೆಂದರೆ ಈ ನಮ್ಮ ಜಾತ್ರೆ ಶುರುವಾಗಿದ್ದು ಈ 2000ನೇ ಇಸ್ವಿಯಲ್ಲಿ. ಈಗ ಈ ಜಾತ್ರೆಗೆ 25 ವರ್ಷಗಳ ತುಂಬಿದ್ದು, ಇದು ಒಂದು ಬೆಳ್ಳಿ ಹಬ್ಬ ಅಂತ ಆಚರಣೆ ಮಾಡುತ್ತಿದ್ದೇವೆ. ಇದರ ಜೊತೆಗೆ ನಾವು ಪ್ರತಿ ವರ್ಷ ಈ 11 ದಿನಗಳ ಕಾಲ ಪ್ರವಚನವನ್ನು ನೆರವೇರಿಸ್ತಾ ಬಂದಿದ್ದೇವೆ. ಹಿರಿಯರ ಸಮ್ಮುಖದಲ್ಲಿ, ಯುವಕರ ಸಮ್ಮುಖದಲ್ಲಿ, ಈ ನಮ್ಮ ಶಿರಗಾಂವಾಡಿಯ ಎಲ್ಲ ಗ್ರಾಮಸ್ಥರ ಸಮ್ಮುಖದಲ್ಲಿ ಈಗ ವಿಶೇಷವಾಗಿ ಈಗ 3 ದಿನಗಳ ಕಾಲ ಒಂದು ವಿಶೇಷವಾಗಿ ಕಾರ್ಯಕ್ರಮವನ್ನು ಆಯೋಜಿಸಲಾಗಿದ್ದು, ಎಲ್ಲ ಹಿರಿಯರ ಸಮ್ಮುಖದಲ್ಲಿ ಇದನ್ನು ಆಯೋಜನೆ ಮಾಡಿ, ಮೊದಲಿಗೆ ಈ ಒಂದು ನಮ್ಮ ಈ ದೇವಸ್ಥಾನ ಶುರುವಾದದ್ದು ಎಲ್ಲ ಶಿರಗಾಂವಾಡಿಯ ಹಿರಿಯರ ಆಶೀರ್ವಾದದಿಂದ. ಆ ಹಿರಿಯರ ನೆನಪು ನಮ್ಮ ಎಲ್ಲರಿಗೂ ಈಗಿನ ಯುವಕರಿಗೆ ಉಳಿಲಿ ಅಂತ ಹೇಳಿ ಆ 75 ವರ್ಷ ಮೇಲ್ಪಟ್ಟು ಈಗ ನಮ್ಮ ಮಹಾದೇವ ದೇವಸ್ಥಾನದಲ್ಲಿ ಯಾರು ದುಡಿದಿದ್ದಾರೆ, ಯಾರ ಕೆಲಸ ಮಾಡಿದ್ದಾರೆ, ಅವರ ಎಲ್ಲರಿಗೂ ಆಶೀರ್ವಾದ ಈಗ ಎಲ್ಲ ಮಕ್ಕಳಿಗೆ ಸಿಗಲಿ ಅಂತ ಅವ್ರಿಗೆ ಒಂದು ಸತ್ಕಾರ ಸಮಾರಂಭವನ್ನು ಇಟ್ಕೊಂಡಿದ್ದೇವೆ. ಅದರ ಜೊತೆಗೆ ಮತ್ತೊಂದು ವಿಶೇಷ ಕಾರ್ಯಕ್ರಮ, ಈ ಬಹುಶಃ ಯಾರೂ ಬೇರೆ ಗ್ರಾಮದಾಗ ಇಟ್ಕೋತಾರೋ ಗೊತ್ತಿಲ್ಲ, ಆದರೆ ನಮ್ಮ ಈ ಶಿರಗಾಂವಾಡಿ ಗ್ರಾಮದಲ್ಲಿ ಅದನ್ನು ಮಾಡಬೇಕಂತ ಎಲ್ಲರೂ ಈ ಯುವಕರು ವಿಚಾರ ಮಾಡಿ ಅದೊಂದು ಏನಪ್ಪ ಕಾರ್ಯಕ್ರಮ ಅಂತಂದರೆ, ಈ 25 ವರ್ಷದಿಂದ ಯಾರು ಈ ಒಂದು ಶಿರಗಾಂವಾಡಿ ಊರಿನ ಹೆಣ್ಣು ಮಕ್ಕಳು ನಮ್ಮ ಊರು ಬಿಟ್ಟ ಬೇರೆ ಗ್ರಾಮಕ್ಕೆ ಮದುವೆ ಮಾಡಿ ಕೊಡ್ತಾರೆ, ಅವರಿಗೆ ಈ ದಿವಸ ಅಂದರೆ ಶಿವರಾತ್ರಿಯ ದಿನ 16/2/2025ರಂದು ಆ ಎಲ್ಲ ಹೆಣ್ಣು ಮಕ್ಕಳನ್ನು ನಮ್ಮ ಶಿರಗಾಂವಾಡಿಗೆ ಕರೆಸಿ ಅವರಿಗೆ ನಮ್ಮ ಈ ದೇವಸ್ಥಾನ ಕಮಿಟಿಯ ವತಿಯಿಂದ ಉಡಿ ತುಂಬುವ ಕಾರ್ಯಕ್ರಮ ಹಾಗೂ ಎಲ್ಲರಿಗೂ ಪ್ರತಿಯೊಂದು ಹೆಣ್ಣು ಮಕ್ಕಳಿಗೆ ಪ್ರಸಾದ ವ್ಯವಸ್ಥೆ ಮಾಡಿ ಅವರಿಗೆ ಒಂದು ಎಲ್ಲ ನಮ್ಮ ಊರಿನ ಆಶೀರ್ವಾದ ಇರಲಿ ಅಂತ ಹೇಳಿ ಅದೊಂದು ಕಾರ್ಯಕ್ರಮವನ್ನು ಇಟ್ಕೊಂಡಿದ್ದೀವಿ. ಅದರ ಜೊತೆಗೆ ಮತ್ತೊಂದು ವಿಶೇಷಪ್ಪ ಅಂತಂದರೆ, ಈಗ ಎಲ್ಲರಿಗೂ ರೈತರಿಗೆ ಆಸಕ್ತಿ ಕಮ್ಮಿ ಆಗಿದೆ ಹೊಲದಲ್ಲಿ ಕೆಲಸ ಮಾಡೋದು ರೈತರಿಗೆ. ಅದರ ಜೊತೆಗೆ ಆ ರೈತ ಯಾವ ರೀತಿ ಕಷ್ಟ ಬೆಳಿತಾನೋ ಹೊಲದಾಗ ಕೆಲಸ ಮಾಡಿ ಅದರ ಎಲ್ಲ ಒಂದು ಸಮಗ್ರ ಸುದ್ದಿ, ಅದರ ವಿಚಾರ ಯಾವ ರೀತಿ ನಾವು ಬೆಳಿಬೇಕು, ಅದು ಒಂದಿನ ಕಾರ್ಯಕ್ರಮ ಇಟ್ಕೊಂಡಿವಿ, ಅದನ್ನು ಆಯೋಜನೆ ಮಾಡ್ತೀವಿ ನಾವು. ಅದ್ರ ಜೊತೆಗೆ ಮತ್ತೊಂದು ವಿಶೇಷಪ್ಪ ಅಂತ ಏನಂದರೆ, ಶಿವರಾತ್ರಿ ದಿನ ಎಲ್ಲರೂ ಏಕಾದಶಿ ಶಿವನ ಧ್ಯಾನ ಮಾಡುವ ಸಲುವಾಗಿ ಅದೊಂದು ದೀಪೋತ್ಸವ, ಲಕ್ಷ ದೀಪೋತ್ಸವ ಕಾರ್ಯಕ್ರಮ ಮಾಡಿ ಅದು ವಿಜೃಂಭಣೆಯಿಂದ ನಡೆಯುತ್ತದೆ. ಅದು ದಿನಾಂಕ ಶಿವರಾತ್ರಿಯ ದಿನ 15/2/2025ರಂದು ಸಾಯಂಕಾಲ 7 ಗಂಟೆಗೆ ಮತ್ತು ಅದೇ ದಿನ ಮಧ್ಯಾಹ್ನ 2ರಿಂದ ಈ ಮಹಾದೇವ ದೇವರ ನಮ್ಮ ಶ್ರೀ ಸಿದ್ದೇಶ್ವರ ಸ್ವಾಮಿಗಳ ಭಾವಚಿತ್ರ, ಶ್ರೀ ಮಲ್ಲಿಕಾರ್ಜುನ ಸ್ವಾಮಿಗಳ ಭಾವಚಿತ್ರ ಹಾಗೂ ಸಂಗಮದೇವ ಮಹಾಸ್ವಾಮಿಗಳ ಭಾವಚಿತ್ರದ ಜೊತೆಗೆ ನಮ್ಮ ಮಹಾದೇವ ದೇವರ ಒಂದು ಮೂರ್ತಿಯೊಂದಿಗೆ ಊರಿನಲ್ಲಿ ಎಲ್ಲ ಪಲ್ಲಕ್ಕಿಯ ಮೆರವಣಿಗೆ ವಿಜೃಂಭಣೆಯಿಂದ ಜರುಗುವುದು. ಇದಕ್ಕೆ ಎಲ್ಲ ಯುವಕರು, ಹೆಣ್ಣು ಮಕ್ಕಳು ಅಂಬಲಿ ಕೊಡ ತಗೊಂಡು ಮೆರವಣಿಗೆ ಮುಖಾಂತರ ಇದನ್ನು ಆಯೋಜನೆ ಮಾಡುತ್ತೇವೆ.
ಊರು. ಓಕೆ.